ಬೆಲೆ ಏರಿಕೆ ಮಾಡ್ತಿರೋದು ಸಿದ್ದರಾಮಯ್ಯನವರು ಏನು ಹೇಳಿದ್ರು ಬಡ್ಜೆಟ್ ಮಂಡಿಸಿದಾಗ, ಯಾವುದೇ ಕಾರಣಕ್ಕೂ ನಾವು ಬೆಲೆ ಏರಿಸೋದಕ್ಕೆ ಅವಕಾಶ ಕೊಡಲ್ಲ, ನಾವು ಸುಭದ್ರವಾದ ಸರ್ಕಾರವನ್ನು ಮಾಡ್ತೇವೆ, ಆರ್ಥಿಕ ಬಹಳ ಅದ್ಭುತವಾಗಿದೆ ನಮ್ಮ ಕರ್ನಾಟಕದಲ್ಲಿ, ನಾವು ಅಭಿವೃದ್ಧಿ ಮತ್ತು ಗ್ಯಾರಂಟಿಯನ್ನು ಎರಡೂ ಕೊಡ್ತೇವೆ ಅಂತ. ಯಾವ್ಯಾವ ರಾಜ್ಯದಲ್ಲಿ ಗ್ಯಾರಂಟಿ ಕೊಟ್ಟವೋ ಅವೆಲ್ಲ ದಿವಾಳಿ ಆಗಿದೆ. ನಾವು ಹೇಳೋದು ಬಡವರಿಗೆ ಕೊಡಿ ಗ್ಯಾರಂಟಿ ಯೋಜನೆ ಅಂತ. ಸಿದ್ದರಾಮಯ್ಯನವರು ನಾನು ಬಡ್ಜೆಟ್ ಭಾಷಣದ ಮೇಲೆ ಗವರ್ನರ್ ಸ್ಪೀಚ್ ಮೇಲೂ ಮಾತಾಡಿದ್ದೇನೆ, ಮತ್ತೆ ಬಡ್ಜೆಟ್ ಮಂಡನೆ ಮಾಡಿದ ಮೇಲೂ ಕೂಡ ನಾವು ಮಾತಾಡಿದ್ದೇವೆ. ಆದರೆ ಸಿದ್ದರಾಮಯ್ಯನವರು ಈ ಬ ಈ ಗ್ಯಾರಂಟಿಗೆ ತಗಲಾಕೊಂಡು ಶ್ರೀಮಂತರಿಗೂ ಗ್ಯಾರಂಟಿ ಯೋಜನೆ ಕೊಟ್ಟು ಈ ಕಡೆ ಬಡವರಿಗೂ ಗ್ಯಾರಂಟಿ ಕೊಡೋಕ್ಕಾಗ್ತಿಲ್ಲ, ಈ ಕಡೆ ಕರ್ನಾಟಕ ರಾಜ್ಯದ ಆರ್ಥಿಕ ಪರಿಸ್ಥಿತಿನೂ ದಿವಾಳಿ ಎದ್ಬಿಡ್ತಿದ್ದಾರೆ. ಇದರಿಂದ ಈ ಸರ್ಕಾರ ಜನಪರ ಸರ್ಕಾರ ಅಲ್ಲ, ಜನ ವಿರೋಧಿ ಸರ್ಕಾರ ಆಗಿದೆ.
ನಿಮ್ದು ಅಮಾನತ್ ಮಾಡಿದ್ದದು ಪ್ರಕ್ರಿಯೆ ಏನಾಯ್ತು ಸರ್? ಅದು ಗವರ್ನರ್ ಇದು ಮಾಡಿದ್ರಿ ಅಲ್ಲ, ಅದ್ರ ಬಗ್ಗೆ ಏನಾಯಿತು?
ಅದು ಮಾತಾಡ್ತಾರೆ ಬಿಡಿ, ಅದನ್ನ ಯಾಕೆ ಜನಾಕ್ರೋಶದಲ್ಲಿ ಅಮಾನತ್ ಅಮಾನತ್ತು ನೋಡ್ರಿ, ಸ್ಪೀಕರ್ಗೆ ಯಾವುದೇ ಹಕ್ಕಿಲ್ಲ ಮಾಡೋದಕ್ಕೆ. ಅಂದರೆ ಒಂದು ದಿನಕ್ಕೆ ಮಾಡೋ ಹಕ್ಕಿದೆ, ಆತನಿಗೆ ಆರು ತಿಂಗಳು ಮಾಡೋ ಹಕ್ಕಿಲ್ಲ. ಆತ ರಾಜಕೀಯದ ದುರುದ್ದೇಶದಿಂದ ಮಾಡಿದ್ದಾರೆ. ನಾವು ಅವ್ರನ್ನ ಒಳ್ಳೆಯವರು ಅಂದ್ಕೊಂಡಿದ್ದೋ, ಇವರೆಲ್ಲರೂ ಪರನೂ ಇರ್ತಾರೆ ಅಂದ್ಕೊಂಡಿದ್ದೋ, ಅವರೇನು ಆ ಥರ ಕಾಣಿಸ್ತಾ ಇಲ್ಲ. ನಾನು ಕಾಗದನೂ ಬರೆದಿದ್ದೇವೆ, ನಾನೇ ವೈಯಕ್ತಿಕವಾಗಿ ಮೊದಲು ಕಾಗದ ಬರೆದಿದ್ದೇವೆ. ನಾವು ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ. ಅವತ್ತಿನ ಹನಿ ಟ್ರ್ಯಾಪ್ ಹಗರಣದಲ್ಲಿ ಕಾಂಗ್ರೆಸ್ಸಿನ ಸಚಿವರು ಈ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಕಾಂಗ್ರೆಸ್ಸಿನ ಆಡಳಿತ ಕುಸಿದೋಗಿದೆ, ಕಾಂಗ್ರೆಸ್ಸಿನ ಒಬ್ಬ ಸಚಿವರು ಈ ವಿಷಯ ಪ್ರಸ್ತಾಪ ಮಾಡಿದ್ರೆ ಸರಿಗಿಲ್ಲ, ಅದಕ್ಕೆ ಇದನ್ನ ನೀವು ತನಿಖೆಗೆ ಒಪ್ಪಿಸ್ಬೇಕು ಮತ್ತು ಇದ್ರ ಮೇಲೆ ಚರ್ಚೆಗೆ ಅವಕಾಶ ಕೊಡಬೇಕು ಅಂತೇಳಿ ನಾವು ಹೋರಾಟ ಮಾಡಿದ್ವು. ಅಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಆಂತರಿಕ ಕಚ್ಚಾಟದಲ್ಲಿ ನಮ್ಮನ್ನು ತಂದು ಸಸ್ಪೆಂಡ್ ಮಾಡಿಬಿಟ್ರು ಅವರು. ನಾವು ಪೇಪರ್ ಎಸ್ತಿದ್ದು, ಅವ್ರ ಪೀಠದ ಮೇಲೆ ಹತ್ತಿದ್ದು ತಪ್ಪು, ಅದನ್ನು ಕೂಡ ನಾನು ಹೇಳಿದ್ದೇನೆ. ನಾವು ಮಾಡಿದ ಅವತ್ತಿನ ದಿನ ಸರಿಗಿಲ್ಲ, ನಮ್ಮ ಆಕ್ರೋಶ ನಿಮ್ಮ ಮೇಲೆ ಇರಲಿಲ್ಲ, ನಮ್ಮ ಆಕ್ರೋಶ ಇದ್ದಿದ್ದು ಕಾಂಗ್ರೆಸ್ ಸರ್ಕಾರದ ಮೇಲೆ, ಸಚಿವರ ಮೇಲೆ ಮತ್ತು ಕಾಂಗ್ರೆಸ್ಸಿನ ಶಾಸಕರ ನಡವಳಿಕೆ ಮೇಲೆ ಅಂತ ಹೇಳಿದ್ದು ನಾವು. ಆದರೆ ಪದೇ ಪದೇ ಇವರು ನಮ್ಮ ಹಕ್ಕುಗಳಿಗೆ ಬಂದರೆ ಜನ ಆಯ್ಕೆ ಆಗಿರುವಂಥ ನಮ್ಮನ್ನು ಸಸ್ಪೆಂಡ್ ಮಾಡೋಕ್ಕೆ ಅವ್ರಿಗೆ ಯಾವುದೇ ಹಕ್ಕಿದೆ? ಅದೇ ಸೂಪರ್ ಮ್ಯಾನ್ ಥರ ಆ್ಯಕ್ಟ್ ಮಾಡಬಾರ್ದು ಅವರು, ಅವರೆಲ್ಲರನ್ನೂ ಪ್ರೀತಿಯಿಂದ ನೋಡಬೇಕು. ಕಾಂಗ್ರೆಸ್ನವರು ಬಂದು ಅವತ್ತು ಗಲಾಟೆ ಮಾಡೋದು, ದಮ್ಮಿದ್ರೆ ಮಾಡು ಅಂತೇಳಿ ಕಾಂಗ್ರೆಸ್ನ ಅವ್ರ ನಡವಳಿಕೆನೇ ಸರಿಗಿಲ್ಲ ಸ್ಪೀಕರ್ದು. ನಾನು ಖಂಡಿಸ್ತೇನೆ ಅವ್ರ ನಡವಳಿಕೆನ ಸ್ಪೀಕರ್. ಕಾಂಗ್ರೆಸ್ನವ್ರು ಏನು ಮಾಡಿದ್ರು ಅವತ್ತು ಎಮ್ ಎಲ್ ಸಿ ಒಂದು ಇದರಲ್ಲಿ ಆ ಭೋಜೇಗೌಡರನ್ನ ಎತ್ತು ಆಚೆ ಹಾಕಿದ್ರು ಅವರು, ಆರಾಮಾಗಿ ಎತ್ಕೊಂಡು ಅಂತರ ಏನು ಕೈ ಮೇಲೆ ಅವ್ರ ಮೇಲೆ ಕೈ ಮಾಡಿಲ್ವಲ್ಲ ನಾವು ಸ್ಪೀಕರ್ ಮೇಲೆ. ಏನು ತಿಳ್ಕೊಂಡ್ಬಿಟ್ಟಿದ್ದಾರೆ ಸ್ಪೀಕರ್ ಅವರು? It's not correct, not correct. ಅವರ ಧೋರಣೆಗಳೆಲ್ಲ ಬದಲಾವಣೆ ಮಾಡ್ಕೋಬೇಕು.
ಸರ್, ರಿವೋಕ್ ರಿವೋಕ್ ಆಗತ್ತೆ ಸರ್, ರಿವೋಕ್ ಆಗುತ್ತಾ ಹೇಗೆ ಅಂತ?
ಅದಾಗೋದು ಬಿಡೋದು ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಹೋರಾಟ ಮಾಡ್ತೀವಿ ರೀ, ಅದು ಬೇರೆ.
ಆತನಿಗೇನ್ರಿ ಅಧಿಕಾರ ಇದೆ ನಮ್ಮನ್ನು ಸಸ್ಪೆಂಡ್ ಮಾಡುವಂಥ ಅಧಿಕಾರ? ಅವಸರ ಗಲಾಟೆ ಮಾಡ್ರೆ ಅವಸರ ಮಾಡಬೇಕು. ಆರು ತಿಂಗಳು ಮಾಡ್ತೀನಿ ಅಂದರೆ ಏನು ಅವ್ರ ಮನೆ ಅವರೇ ಅವ್ರನ್ನೇ ಅವರೇನಾದ್ರು ನನ್ನ ಎಮ್ ಎಲ್ ಎ ಮಾಡಿದ್ದಾರೆ ಸ್ಪೀಕರ್ ಅವರು. Not correct.
Sir, ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಮನೆಗೆ ಯಾರೂ ಹೋಗಬಾರ್ದು, ಕಾಂಗ್ರೆಸ್ನ ನಾಯಕರು ಯಾರೂ ಹೋಗಬಾರ್ದು ಅನ್ನೋ ಒಂದು ವಿಡಿಯೋ ವೈರಲ್ ಆಗಿದೆ, ಆಡಿಯೋ ವೈರಲ್ ಆಗಿದೆ.
ಅವ್ರಿಗೊಂದು ಇತಿಮಿತಿ ಇದೆ ಸ್ಪೀಕರ್ ಅಂತ. ನೋಡಿದೆ ನಾನು, ಕಾಂಗ್ರೆಸ್ಸಿನ ಅಲ್ಲಿರುವಂಥ ಮುಸಲ್ಮಾನರುಗಳು ಎಲ್ರಿಗೆ ಒಂದು ಧಮಕಿ ಹಾಕಿದ್ದಾರೆ ಕಾಂಗ್ರೆಸ್ನವರಿಗೆ. ಅಂದರೆ ಕಾಂಗ್ರೆಸ್ ಇವತ್ತು ಮುಸಲ್ಮಾನರು ಭಿಕ್ಷೆಯಲ್ಲಿ ಬದುಕ್ತಿದೆ ಇವತ್ತು. ಇದು ದುರಂತ. ಇದು ಕಾಂಗ್ರೆಸ್ಗೆ ದಮ್ಮೇ ಇಲ್ಲ ಮುಸಲ್ಮಾನರ ಬಗ್ಗೆ ಮಾತಾಡೋಕ್ಕೆ, ಅವ್ರ ತಪ್ಪುಗಳನ್ನು ಖಂಡಿಸೋಕ್ಕೆ, ಅವ್ರನ್ನ ಸಮಾಜಮುಖಿಯಾಗಿ ತರುವಂಥ ಕೆಲಸವನ್ನು ಮಾಡೋದಕ್ಕೆ, ಅವರಿಗೆ ಸರಿಯಾದ ರೀತಿಯಲ್ಲಿ ಟ್ರ್ಯಾಕಲ್ಲಿ ಹೋಗುವಂಥ ವ್ಯವಸ್ಥೆಯನ್ನು ಕಾಂಗ್ರೆಸ್ ಯಾವಾಗಲೂ ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದಾಗಲಿಂದ ಇಲ್ಲಿವರೆಗೂ, ನೀವು ಮೈಸೂರಿನ ಘಟನೆ ತಗೊಳ್ರಿ, ಶಿವಮೊಗ್ಗ ಘಟನೆ ತಗೊಳ್ರಿ, ಯಾವುದೇ ಘಟನೆಯಲ್ಲೂ ಕೂಡ ಇನ್ಕ್ಲೂಡಿಂಗ್ ನಮ್ಮ ಕೆ ಜಿಯಲ್ಲಿ ಗಲಾಟೆ ತಗೊಳ್ರಿ, ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಬೆಂಕಿ ಹಚ್ಚುವಂಥ ಸಂದರ್ಭ ಬಂದರೂ ಕೂಡ ಕಾಂಗ್ರೆಸ್ ಪಕ್ಷ ಕಾನೂನನ್ನು ಕೈಗೆ ತಗೊಂಡು ಅವ್ರನ್ನ ಬಲಿ ಹಾಕುವಂಥ ಕೆಲಸವನ್ನ ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿದೆಯೋ ಅಲ್ಲಿ ಕೂಡ ಮಾಡಿದೆ. ಅದನ್ನೇ ನಾವು ಹೇಳೋದು, ತುಷ್ಟೀಕರಣ ರಾಜಕಾರಣವನ್ನು ಮಾಡಬೇಡಿ. ಕಾನೂನು ದೇಶದಲ್ಲಿ ಎಲ್ಲರಿಗೂ ಒಂದೇ, ಮುಸಲ್ಮಾನರಿಗೂ ಒಂದೇ, ಹಿಂದೂಗಳಿಗೂ ಒಂದೇ. ಕಾನೂನು ಯಾವನ್ ಕೈಗೆ ಎತ್ಕೊಳ್ತಾನೋ ಅವನ್ನ ಎಡಮುರಿ ಕಟ್ಟಿ ಅವನ್ನ ಗೋಲಿಬಾರ್ ಮಾಡಿ ಅವನ್ನ ಮುಗಿಸ್ಬೇಕು. ಕಾನೂನು ಯಾವನು ಕೈಗೆ ಎತ್ಕೊಳ್ಳೋಕೆ ಬಿಡಬಾರ್ದು. ಯಾವನ್ ಬಿ ಜೆ ಪಿಯಲ್ಲಿರಲಿ, ಕಾಂಗ್ರೆಸ್ನಲ್ಲಿರಲಿ, ಜೆ ಡಿ ಎಸ್ ಅಲ್ಲಿ, ಈ ದೇಶದ ಯಾವುದೇ ನಾಗರಿಕತೆ ನಾಗರಿಕ ಇರಲಿ, ಯಾವುದೇ ಕಾರಣಕ್ಕೂ ಕಾನೂನನ್ನು ಯಾರೂ ಕೈಗೆ ಎತ್ಕೋಬಾರ್ದು. ಒಂದ್ಸರಿ ಕೈಗೆ ಎತ್ಕೊಂಡವ್ರನ್ನ ಬಿಟ್ಟರೆ ಸ್ಟೇಷನ್ಗೆ ಹೋಗಿ ನುಗ್ಗಿ ಬೆಂಕಿ ಹಾಕ್ತಾರೆ ಅಂತ ಹೇಳಿದ್ರು. ಇವತ್ತು ಕಾಂಗ್ರೆಸ್ನ ಸರ್ಕಾರ ನಡೆಸ್ತಿರುವಂಥ ಕಾಂಗ್ರೆಸ್ನಲ್ಲಿರುವಂಥ ಸಚಿವರಿಗೆ ಧಮಕಿ ಹಾಕ್ತಾರೆ ಅಂತ ಹೇಳಿದ್ರೆ ಯಾರು ಹೋಗ್ಬಾರ್ದು ಅಂತ ಮಾನವೀಯತೆ ಇಲ್ವಾ? ಧರ್ಮ ಯಾವ್ದಾರು ಯಾರನ್ನಾರು ಕೊಲೆ ಮಾಡು ಅಂತ ಹೇಳಿದ್ಯಾ?
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ರಾಜಾರೋಷವಾಗಿ ಅವ್ರು ಹಾಕ್ತಾ ಇದ್ದಾರೆ, ನೆಕ್ಸ್ಟ್ ಟಾರ್ಗೆಟ್ ಶರಣ್ ಪಪ್ಪಿ ಅವರು ಮತ್ತೆ ಭರತ್ ಅಂತ ಇನ್ನೊಬ್ಬನ ಇನ್ನೊಬ್ಬ ಅಷ್ಟು ಅಲ್ಲ, ಅಷ್ಟರ ಮಟ್ಟಿಗೆ ಸರ್ಕಾರ.
ಅದೇ ಇದನ್ನ ಕಾಂಗ್ರೆಸ್ಸೇ ವ್ಯವ ಅಲ್ಲ, ಕಾಂಗ್ರೆಸ್ ಇದನ್ನ ಕುಮ್ಮಕ್ ಕೊಡ್ತಾ ಇದೆ. ಹಿಂದೂಗಳನ್ನ ಸಾಯಿಸೋದಕ್ಕೆ ಕಾಂಗ್ರೆಸ್ ಇವತ್ತು ಕುಮ್ಮಕ್ ಕೊಡ್ತಾ ಇದೆ. ಇದನ್ನ ನಾವು ಖಂಡಿಸ್ತೇವೆ. ಯಾವನೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾನೆ ನಾನು ಅವ್ರನ್ನ ಮುಗಿಸ್ತೇವೆ ಅಂತ, ಒಂದು ಆಗಿದೆ ಸಾವು, ಒಂದು ಕೊಲೆ ಆಗಿದೆ ಸುಹಾಸ್ ಶೆಟ್ಟಿದು. ಅದಾದ್ಮೇಲೆ ಇನ್ನೊಂದು ಆಗದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಕಾಂಗ್ರೆಸ್ಸಿನ ನಾಯಕರಿಗೆ ಮತ್ತೆ ಹೋಮ್ ಮಿನಿಸ್ಟರ್ಗೆ, ಸಿ ಎಂ ಅನ್ನ ಜವಾಬ್ದಾರಿ. ಅದು ಬಿಟ್ಟು ಮುಖ್ಯಮಂತ್ರಿಗಳು ಏನೂ ಆಗಿಲ್ಲ ಅನ್ನೋ ಥರ ನಾಟಕ ಆಡ್ಕೊಂಡು ತಿರುಗಿದ್ರೆ ಜನ ರೊಚ್ಚಿಗೆ ಹೇಳ್ತಾರೆ, ಜನ ಕಾನೂನು ಕೈಗೆ ತಗೊಳ್ತಾರೆ. ಅವಾಗ ಕೈ ಮೀರೋದ್ರೆ ಅದಕ್ಕೆ ನಾವು ಹೊಣೆಗಾರರಾಗಲ್ಲ, ಅದಕ್ಕೆ ಕಾಂಗ್ರೆಸ್ ಪಕ್ಷನೇ ಹೊಣೆಗಾರಿಕೆ ಆಗುತ್ತೆ. ಧನ್ಯವಾದಗಳು.